ಎಲ್ಲ ವಿಪ್ರ ಬಾಂಧವರಿಗೆ, ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಇರತಕ್ಕಂತಹ ಎಲ್ಲ ವಿಪ್ರ ಬಂಧುಗಳಿಂದ ಸಭೆಗೆ ನಮಸ್ಕಾರ. ನಮ್ಮ ನಾಮಧೇಯ ಕೃಷ್ಣಮೂರ್ತಿ, ಹೊಸಕೋಟೆ ತಾಲೂಕಿನಲ್ಲಿ ವಾಸವಾಗಿದ್ದೇವೆ. ನಮ್ಮ AKBMS ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯು ಈ 13-4-2025ನೇ ಇಸ್ವಿಯಂದು ಭಾನುವಾರ ರಾಯರಾಯ ಕಲ್ಯಾಣ ಮಂಟಪ, ಚಾಮರಾಜಪೇಟೆಯಲ್ಲಿ ನಡೆಯುತ್ತದೆ. ಇದರ ವಿಶೇಷತೆ ಏನು ಅಂದರೆ, ಈ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಂಘವು 1974ರಲ್ಲಿ ಸ್ಥಾಪನೆಗೊಂಡು ಇಂದಿಗೆ, ಅಂದರೆ ಈ 2024ಕ್ಕೆ 50 ವಸಂತಗಳನ್ನು ತುಂಬಿಸುವ ಸಂಭ್ರಮದ ದಿನದಂದು ಬಹಳ ರೋಚಕವಾಗಿರ್ತಕ್ಕಂತಹ ಈ ಅಧ್ಯಕ್ಷರ ಚುನಾವಣೆಯು ಹಾಗೂ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯಲ್ಲಿ ರೋಚಕವಾಗಿರ್ತಕ್ಕಂತಹ ಈ ಸಂದರ್ಭದಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಕೆ. ಮಂಜುನಾಥ್, LNT Manjunath ರವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಹಾಗೂ ಅಧ್ಯಕ್ಷರ ಸ್ಥಾನಕ್ಕೆ ಎಸ್ ರಘುನಾಥ್ ರವರು ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಆದ್ದರಿಂದ ಅಖಂಡ ಕರ್ನಾಟಕದಲ್ಲಿ ಇರತಕ್ಕಂಥ ಎಲ್ಲ ವಿಪ್ರ ಬಾಂಧವರು ಕೂಡ ನಮ್ಮ ಸಮಾಜದ ಏಳಿಗೆಗಾಗಿ, ಉದ್ಧಾರಕ್ಕಾಗಿ ಅವಿರತವಾಗಿ ಸೇವೆಯನ್ನು ಮಾಡತಕ್ಕಂತಹ, ದುಡಿಯತಕ್ಕಂತಹ, ಉತ್ತಮವಾದಂತಹ, ನಿಷ್ಕಲ್ಮಶವಾದಂತಹ, ವಿಶ್ವಾಸಭರಿತವಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ಆಯ್ಕೆಯನ್ನ ಮಾಡಿ, ಈ ಸಮಾಜದಲ್ಲಿ ಇರತಕ್ಕಂಥ ಎಲ್ಲ ಸಮಾಜದವರಿಗೂ ಕೂಡ, ಈ ವಿಪ್ರ ಬಾಂಧವರು ಕೂಡ ಉತ್ತಮವಾದಂತಹ ವ್ಯಕ್ತಿಯನ್ನ ಆಯ್ಕೆಯನ್ನ ಮಾಡತಕ್ಕಂಥ ಬುದ್ಧಿಶಕ್ತಿಯನ್ನ ಹೊಂದಿದ್ದಾರೆ ಎಂಬತಕ್ಕಂಥದ್ದರ ಸೂಚನೆಯನ್ನ ಮಾಡಬೇಕಾಗಿ ಕಳಕಳಿಯಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿರ್ತಕ್ಕಂಥ ಮಂಜುನಾಥ್ ರವರಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರದ ಜಿಲ್ಲೆಯ ಪರವಾಗಿ ಬರತಕ್ಕಂಥ ಎಲ್ಲ ವಿಪ್ರ ಬಾಂಧವರು, ದೊಡ್ಡಬಳ್ಳಾಪುರ, ನೆಲಮಂಗಲ, ದೇವನಹಳ್ಳಿ, ಹೊಸಕೋಟೆ ತಾಲೂಕಿನ ಇರತಕ್ಕಂತಹ ಎಲ್ಲ ವಿಪ್ರ ಬಾಂಧವರು ಕೂಡ ಸಮಯಕ್ಕೆ ಸರಿಯಾಗಿ ಬಂದು ಅಲ್ಲಿ ಮತದಾನವನ್ನ ಬೆಳಗ್ಗೆ 8 ಗಂಟೆಯಿಂದ 4 ಗಂಟೆಯವರೆಗೆ ನಡೆಯುತ್ತದೆ. ಅಲ್ಲಿ ಬಂದು ತಮ್ಮ ಅಮೂಲ್ಯವಾದಂತಹ ಮತದಾನವನ್ನ ಮಾಡಿ ನಮ್ಮ ಸಮಾಜದ ಏಳಿಗೆಗಾಗಿ, ಉದ್ಧಾರಕ್ಕಾಗಿ ಅವಿರತವಾಗಿ ಶ್ರಮಿಸತಕ್ಕಂತಹ, ಸೇವೆಯನ್ನು ಮಾಡತಕ್ಕಂತಹ ಇವರನ್ನ ಆಯ್ಕೆಯನ್ನ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಆ ದಿನದಂದು, ಭಾನುವಾರದಂದು ನಮ್ಮ ಹೊಸಕೋಟೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ವಿಪ್ರರು ಕೂಡ ಬೆಳಗ್ಗೆ 7 ಗಂಟೆಗೆ ಶಾರದಾಂಬೆ ಸನ್ನಿಧಾನದಲ್ಲಿ ಬಂದರೆ ಇಲ್ಲಿಂದ ತಾಯಿಗೆ ನಮಸ್ಕಾರವನ್ನ ಮಾಡಿ ಆ ತಾಯಿಯ ಕರುಣೆಯಿಂದ ಎಲ್ಲರಿಗೂ ಕೂಡ ಸದ್ಬುದ್ಧಿಯು ಪ್ರಾಪ್ತಿಯಾಗಿ ಉತ್ತಮವಾದಂತಹ ವ್ಯಕ್ತಿಯನ್ನು ಆಯ್ಕೆಯನ್ನ ಮಾಡಿರಿ ಅಂತ ಹೇಳಿ ಸಭೆಯಲ್ಲಿ ವಿನಂತಿಯನ್ನ ಮಾಡಿಕೊತಿದ್ದೇವೆ. ಜೈ ಗಾಯತ್ರಿ ಮಾತಾ.